Hi guys, welcome to our channel. Boya M one ಮೈಕನ್ನು unboxing ಅನ್ನೋದು ಮಾಡೋಣ. ಇದರಲ್ಲಿ ಫ್ರೆಂಡ್ಸ್, ನಾವು ಮೊದಲನೇದಾಗಿ ನೋಡ್ಕೊಂಡ್ರೆ ಒಂದು ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ಲು ಬಾಕ್ಸ್ ಪೀಸ್ ಬಂದಿದೆ, ಅದನ್ನು ಓಪನ್ ಮಾಡೋಣ. ಬಾಕ್ಸಲ್ಲಿ ನಮಗೆ ಏನೇನು ಸಿಗುತ್ತೆ ಐಟಮ್ಸ್ ಅನ್ನೋದನ್ನು ಒಂದು ಕ್ಲಿಯರಾಗಿ ನೋಡೋಣ ಫ್ರೆಂಡ್ಸ್. ಇದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಬೈ ಮಾಡಿದಾಗ ಎಷ್ಟು ವರ್ತು ಅನ್ನೋದು ಈ ಪ್ರೈಸ್ಗೆ ನಾವು ನೋಡೋಣ. ಬಾಕ್ಸ್ ಮೇಲೆ ಬಂದುಬಿಟ್ಟು ಫ್ರೆಂಡ್ಸ್, ಇದು ನಾನು ಫ್ಲಿಪ್ಕಾರ್ಟಲ್ಲಿ ಏಯ್ಟ್ ಹಂಡ್ರೆಡ್ ಏಯ್ಟ್ ರುಪೀಸ್ ಆಯಿತು. ಇದು ನಮಗೆ boya m one ನೋಡ್ಬೋದು ಇಲ್ಲಿ ನೀವು. ಬಾಕ್ಸಲ್ಲಿ ಒಂದು ಮ್ಯಾನ್ಯುವಲ್ ಬರುತ್ತೆ, ಬಿಲ್ ಬರುತ್ತೆ, ಮತ್ತು ನೋಡ್ಬೋದು ಒಂದು ಬಾಕ್ಸ್ ಮೇಲೆ Boya M one by M one ಅಂತ ಇದೆ. ಬ್ಯಾಕ್ ಸೈಡು ನಮಗೆ ಇದರ ಸ್ಪೆಸಿಫಿಕೇಷನ್ಸ್ ಎಲ್ಲ ಕಾಣಿಸುತ್ತೆ. ಕ್ಲಿಯರಾಗಿ ನಾವು ಸರಿ ಫ್ಯೂಸ್ ಮಾಡಿ ನೋಡ್ಕೋಬೋದು ಫ್ರೆಂಡ್ಸ್, ಏನೇನಿದೆ ಏನೇನಿಲ್ಲ ಅಂತ. ಫ್ರೆಂಡ್ಸ್, ಇದರಲ್ಲಿ ನಮಗೆ ಒಂದು ಅಡ್ವಾಂಟೇಜ್ ಏನು ಅಂದರೆ ಇದರ ಕ್ವಾಲಿಟಿ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ವೈರ್ ಕೂಡ ತುಂಬಾ ಲೆಂತ್ ಇರುತ್ತೆ, ನೋಡ್ಕೋಬೋದು. ಬಾಕ್ಸ್ ಹಿಂದೆ ಮುಂದೆ ಎಲ್ಲ ತೋರಿಸ್ತಿದ್ದೀನಿ. ಬಾಕ್ಸನ್ನು ಓಪನ್ ಮಾಡ್ಕೊಂಡು ಏನೇನಿರುತ್ತೆ ಅದರೊಳಗಡೆ ಅಂತ ನೋಡೋಣ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾವು ಈ ಒಂದು boya m one ಮೈಕನ್ನು ತಗೋಬೋದಾ ಇಲ್ವೋ ಅಂತ ಒಂದ್ಸಲ ನೋಡೋಣ ಫ್ರೆಂಡ್ಸ್, ಯಾವ ಥರ ಇರುತ್ತೆ, ಏನು ಕ್ವಾಲಿಟಿ ಅನ್ನೋದನ್ನು. ಬಾಕ್ಸ್ ಓಪನ್ ಮಾಡಿದ್ರೆ ನಮಗೆ ನೋಡ್ಬೋದು ಇಲ್ಲಿ ಒಂದು ಬ್ಲಾಕ್ ಒಂದು ಪೌಚ್ ಥರ ಕೊಟ್ಟಿದ್ದಾರೆ, ಮತ್ತು ಯೂಸರ್ ಮ್ಯಾನ್ಯುಯಲ್ ಇದೆ ಇದರಲ್ಲಿ, ಯಾವ ಥರ ಯೂಸ್ ಮಾಡೋದು ಗೈಡ್ಲೈನ್ಸ್. ಓಕೆನಾ ಫ್ರೆಂಡ್ಸ್, ಇನ್ನೇನು ಬರುತ್ತೆ ಅಂತ ನೋಡೋಣ. ಇದರಲ್ಲಿ ಅದು ಒಂದು ವ್ಯಾರಂಟಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ, ಬಟ್ ಅದರಲ್ಲಿ ಏನು ಬರೋದಿಲ್ಲ. ಸಿಂಪಲಾಗಿ ಫ್ಲಿಪ್ಕಾರ್ಟಿಂದ ಕೊಟ್ಟಿದ್ದಾರಲ್ಲ, ಅದರಿಂದ ಏನೂ ಅದರಲ್ಲಿ ಬರೋದಿಲ್ಲ. ನಾವು ಶಾಪ್ಗೆ ಹೋಗಿ ತಗೊಂಡ್ರೆ ಅಲ್ಲಿ ವ್ಯಾರಂಟಿ ಅಂದರೂ ಮೆನ್ಷನ್ ಮಾಡ್ಬೋದು ಫ್ರೆಂಡ್ಸ್. ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡಿಬಿಟ್ಟು ನೀವು ಒಂದ್ಸರಿ ಹೇಳಬೇಕಾಗುತ್ತೆ. ಗೊತ್ತಿರೋರು ಒಂದ್ಸರಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ. ಫ್ರೆಂಡ್ಸ್ ನೋಡ್ಬೋದು, ಫಸ್ಟು ಓಪನ್ ಮಾಡಿದ ತಕ್ಷಣ ನಮಗೆ ಡೈರೆಕ್ಟಾಗಿ ಒಂದು boya m one ಇದೆ, ಅದರೊಳಗಡೆ ಒಂದು ಸಿಲಿಕಾ ಜೆಲ್ ಅಂತ ಇದೆ ಫ್ರೆಂಡ್ಸ್. ಅದ್ರ ಯೂಸ್ ಏನು ಅಂತ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ನೋಡ್ಕೊಂಡ್ರೆ ನಮಗೆ ಒಂದು ಚಿಕ್ಕದಾಗಿ ಒಂದು ಕವರ್ ಇದೆ ಫ್ರೆಂಡ್ಸ್. ಅದರಲ್ಲಿ ಒಂದು ಸ್ಪಂಜ್ ಥರ ಇದೆ. ಇದು ನಾಯ್ಸನ್ನು ಕ್ಯಾನ್ಸಲ್ ಮಾಡೋ ಥರ, ಇದು ಟೈಪ್ಸ್ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ, ಆ ಥರ ನಾಯ್ಸ್ ಕ್ಯಾನ್ಸಲೇಷನ್ ಮಾಡೋದು ಮೈಕ್ಗೆ. ಮತ್ತು ಒಂದು ಸ್ಮಾಲ್ ಒಂದು ಶೆಲ್ ಇದೆ, ಬ್ಯಾಟ್ರಿ ಬ್ಯಾಟ್ರಿ ಟೈಪು. ನೋಡೋಣ ಇದು ಎಲ್ಲ ಹಾಕೋದು ಅಂತ.
ಮತ್ತು ಫ್ರೆಂಡ್ಸ್, ಇದರಲ್ಲಿ ನೋಡ್ಕೊಂಡ್ರೆ ಒಂದು ಕ್ಲಿಪ್ ಇದೆ. ಅದು ಮೈಕು ಪ್ಲೈನಾಗಿ ಕೊಟ್ಟಿರ್ತಾರೆ, ಅದನ್ನು ನಾವು ಹೋಲ್ಡಿಂಗ್ ಮಾಡೋದಕ್ಕೆ ಮತ್ತು ಶರ್ಟ್ಗೆ ಎಲ್ಲಾದರೂ ನಾವು ಅಟ್ಯಾಚ್ ಮಾಡ್ಕೊಳೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದಾಗುತ್ತೆ. ನೆಕ್ಸ್ಟ್ ನೋಡ್ಕೊಂಡ್ರೆ ಫ್ರೆಂಡ್ಸ್, ಇನ್ನೇನು ಬರುತ್ತೆ ಇದರಲ್ಲಿ ಅಂದರೆ ಖಾಲಿದೆ, ಮುಗೀತು. ನೆಕ್ಸ್ಟ್ ಇದರಲ್ಲಿ ಫೈನಲ್ ಪ್ರಾಡಕ್ಟ್ ನಮಗೆ ಒಂದು boya m one ಒಂದು ಮೈಕ್ ಬರ್ತಾಯಿದೆ. ಫ್ರೆಂಡ್ಸ್, ವೈರ್ ತುಂಬಾ ತುಂಬ ಲೆಂತ್ ಇದೆ. ಇದು ಬ್ಯಾಟ್ರಿಯನ್ನು ಫಿಕ್ಸ್ ಮಾಡೋದಕ್ಕೆ, ಶೆಲ್ನ ಹಾಕೋದಕ್ಕೆ ಫ್ರೆಂಡ್ಸ್. ಇದು ನೋಡ್ಕೋಬೋದು ನಾವು. ಓಪನ್ ಮಾಡ್ಕೊಂಡು ನಾವು ಅಲ್ಲಿ ಬ್ಯಾಕ್ಸ್ ಬ್ಯಾಟ್ರಿನ ಬ್ಯಾಕ್ ಸೈಡು ಫಿಟ್ ಮಾಡಬೇಕಾಗುತ್ತೆ. ಒಂದು ಶೆಲ್ನ ರಿಮೂವ್ ಮಾಡಿ ಒಂದು ಸರಿ ಹಾಕೋಣ ನಾವು ಅದರಲ್ಲಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾವು ಆ ಒಂದು ಬ್ಯಾಟ್ರಿನ ಸ್ಮಾಲ್ ಟೈಪ್ ಶೆಲ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಒಂದು ಶೆಲ್ನ ಫಿಕ್ಸ್ ಮಾಡಿದ್ಮೇಲೆ ನೋಡ್ಬೋದು ಫ್ರೆಂಡ್ಸ್ ನಾವು ಯಾವ ಥರ ಕಾಣುತ್ತೆ ಇದು ಅಂತ. ಬ್ಯಾಕ್ ಸೈಡ್ ನಮಗೆ ಒಂದು ಫೋನ್ಗೆ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಇದರಲ್ಲಿ ಟೂ ಫ್ಯೂಚರ್ಸ್ ಇರುತ್ತೆ ಫ್ರೆಂಡ್ಸ್, ಕ್ಯಾಮ್ರಾಸ್ ಮತ್ತು ಸ್ಮಾರ್ಟ್ಫೋನ್ ಅಂತ ಸ್ವಿಚ್ ಆಗ್ಬೋದು ಒನ್ ಬೈ ಒನ್ನು. ನಾವು ಇದನ್ನು ಕ್ಯಾಮ್ರಾಗೂ ಯೂಸ್ ಮಾಡ್ಬೋದು, ಡಿ ಎಸ್ ಎಲ್ ಟೈಪು ಮತ್ತು ಸ್ಮಾರ್ಟ್ಫೋನ್ಗೂ ಯೂಸ್ ಮಾಡ್ಬೋದು. Three point five M M headphone jack ಇದೆ. ಇದನ್ನು ನಾವು ಡೈರೆಕ್ಟಾಗಿ ಫೋನ್ಗೆ ನಾವು ಅಟ್ಯಾಚ್ ಮಾಡಿ ಇದರಿಂದ ನಾವು ಮಾತಾಡೋದನ್ನು ಅದನ್ನು ಜಸ್ಟ್ ಅದು ರಿಕಗ್ನೈಸ್ ಮಾಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇದರ ಫೈನಲ್ ಪ್ರಾಡಕ್ಟ್ ಯಾವ ಥರ ಇರುತ್ತೆ ಅಂತ, ಏನೇನು ಬರುತ್ತೆ ಕಂಟೆಂಟ್ಸ್, ಆಲ್ ಕಂಟೆಂಟ್ಸ್ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ನೋಡೋದಕ್ಕೆ ಮಾತ್ರ ತುಂಬ ಪ್ರೀಮಿಯಮ್ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದರಿಂದ ನಾವು ಮಾತಾಡಿದಾಗ ಮಾತ್ರ ನಾವು ಒಂದು ರೆಕಾರ್ಡ್ ಅನ್ನೋದು ಏನು ಮಾಡುತ್ತೆ ಅದು ತುಂಬ ನಾಯ್ಸ್ ಇರುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಸ್ಮಾಲ್ ಸ್ಮಾಲ್ ಕಂಟೆಂಟ್ಸ್ನು ಕೂಡ ಇದು ರೆಕಗ್ನೈಸ್ ಮಾಡಿ ನಮಗೆ ವೀಡಿಯೋದರಲ್ಲಿ ಯಾವುದೇ ಆಡಿಯೋದರಲ್ಲಿ ನಮಗೆ ತುಂಬ ನಾಯ್ಸ್ ಅನ್ನೋದು ಕೇಳಿಸ್ತದೆ. ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ನಮಗೆ ಅಡ್ವಾಂಟೇಜ್ ಏನಪ್ಪ ಅಂದರೆ ಇದರಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಮೈಕ್ ಲೆಂತ್ ಚೆನ್ನಾಗಿದೆ, ವೈರು ನಾವು ದೂರ ನಿಂತ್ಕೊಂಡು ಕೂಡ ರೆಕಾರ್ಡ್ ಮಾಡ್ಬೋದು. ಬಟ್ ಇದರಿಂದ ಬರೋ ವಾಯ್ಸ್ ಕ್ಲಾರಿಟಿ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಬಂದು ಇದರಲ್ಲಿ ರೆಕಾರ್ಡ್ ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ ಫ್ರೆಂಡ್ಸ್. ಇದು ಇಂಡೋರ್ ಮಾತ್ರನೇ ಯೂಸ್ ಆಗೋದು ಚೆನ್ನಾಗಿ. ಇಂಡೋರಲ್ಲಿ ತುಂಬ ಎಕ್ಸಲೆಂಟಾಗಿ ಯೂಸ್ ಆಗುತ್ತೆ ಇದು. ತುಂಬ ಚೆನ್ನಾಗಿರೋ ಪ್ರಾಡಕ್ಟ್. ಬಟ್ ಎಕೋ ನಾಯ್ಸ್ ಯಾವುದೇ ಕಾರಣಕ್ಕೂ ನಾಯ್ಸ್ ಇಲ್ಲದೇ ಇರೋ ಪ್ಲೇಸಲ್ಲಿ ನೀವು ಇದನ್ನು ರೆಕಾರ್ಡ್ ಮಾಡಬೇಕಾಗುತ್ತೆ. Thank you friends.